ನೀವೆಲ್ಲ ಇಲ್ಲಿ ಬಂದಿರೋದು ತುಂಬ ಖುಷಿ ಆಗ್ತಿದೆ ನನಗೆ. ಸೊ ನನ್ನ ಹೆಸರು AashikaSomashekhar ಅಂತ. ಇದು ನನ್ನ 5ನೇ ಚಿತ್ರ. ಸೊ ನಾನು ಇದುವರೆಗೂ ಮಾಡದೇ ಇರೋವಂಥ ಒಂದು ಪಾತ್ರ ಕೊಟ್ಟಿದ್ದಾರೆ ವೆಂಕಟ್ ಸರ್. ನನಗೆ ಆ್ಯಸ್ ಅನ್ ಆ್ಯಕ್ಟರ್ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿರುವಂಥ ಪಾತ್ರ, ಅಂದರೆ ಕಂಪ್ಲೀಟ್ ಆಪೋಸಿಟ್ ನನ್ನ ಕ್ಯಾರೆಕ್ಟರ್ಗೆ. ಸೊ ನನಗೆ ತುಂಬ ಖುಷಿ ಇದೆ ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಸರ್ ಬಗ್ಗೆ ಹೇಳಬೇಕಂದ್ರೆ ಎಕ್ಸ್ಟ್ರೀಮ್ಲಿ ಹಾರ್ಡ್ ವರ್ಕಿಂಗ್. ನಾನು ಇದುವರೆಗೂ ಏನು ನೋಡಿದ್ದೀನಿ ಸರ್ನ ಒಂದು ಆಡಿಷನ್ ಮೂಲಕ ಸೆಲೆಕ್ಟ್ ಆಗಿ ಅದರಿಂದ ಇಲ್ಲಿವರೆಗೂ ಏನು ನೋಡಿದ್ದೀನಿ, extremely hard working. And Rakki ಅವ್ರನ್ನ ಮತ್ತು ಪ್ರೊಡ್ಯೂಸರ್ ಸರ್ನ, ಅವ್ರ ವೈಫ್ನ ನಾನು ನಿನ್ನೆ ಅಷ್ಟೇ ಮೀಟ್ ಮಾಡಿದ್ದೆ. ಆ್ಯಕ್ಚುಲಿ ಎಕ್ಸ್ಟ್ರೀಮ್ಲಿ ಸ್ವೀಟ್ ಪೀಪಲ್, ತುಂಬ down to earth, very humble. And Suresh ಸರ್ನ ಫಸ್ಟ್ ಟೈಮ್ ಮೀಟ್ ಮಾಡ್ತಿರೋದು ಆ್ಯಕ್ಚುಲಿ ಮೊನ್ನೆ ಫೋಟೋಶೂಟಲ್ಲಿ ಮೀಟ್ ಮಾಡಿದೆ. ಅವ್ರನ್ನ ತುಂಬ ಮೂವೀಸಲ್ಲಿ ನೋಡಿದ್ದೀನಿ ಅಂಡ್ ಅವರ ಪರ್ಫಾರ್ಮೆನ್ಸ್ ನೋಡಿದ್ದೀನಿ. ಆ್ಯಂಡ್ ತುಂಬ ಖುಷಿ ಆಯಿತು ಸರ್ ನಿಮ್ಮನ್ನ ಭೇಟಿ ಮಾಡಿ. Thank you. And music ಕೇಳಿಸ್ಕೊಂಡೆ, ತುಂಬ ತುಂಬ ಚೆನ್ನಾಗಿದೆ. ಅದೇ ವೆಂಕಟ್ ಸರ್ಗೂ ಅದೇ ಹೇಳ್ತಾ ಇದ್ದೆ, ಸರ್ ತುಂಬ ಚೆನ್ನಾಗಿದೆ ಮ್ಯೂಸಿಕ್ ಅಂತ. Definitely it will make a mark sir. And Harini ಮ್ಯಾಮ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು. She is very graceful. <laughs> And definitely Pallavi she's become my friend now and very sweet person. ನನಗೆ ಈ ಇಡೀ ತಂಡದಲ್ಲಿ ವರ್ಕ್ ಮಾಡ್ತಿರೋದು ತುಂಬ ಖುಷಿ ಆಗ್ತಾ ಇದೆ. Because ನಾವು ನೋಡ್ತೀವಲ್ಲ ಕೆಲವೊಂದು ಪ್ರಾಜೆಕ್ಟ್ಸ್ ಅಲ್ಲಿ ವೈಬಲ್ಲಿ ಗೊತ್ತಾಗುತ್ತೆ ಹೇಗೆ ಕೆಲಸ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ. ಸೊ ಎಂಟೈರ್ ಟೀಮ್ ತುಂಬಾ ಕಷ್ಟಪಟ್ಟು ಅಂಡ್ ಇಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ. ಅಂಡ್ ಉಮಾ ಮ್ಯಾಮ್ ಬಗ್ಗೆ ಹೇಳ್ಬೇಕು, she is the costume designer, extremely caring. ನನ್ಗಂತೂ ತುಂಬಾ ಖುಷಿ ಆಗುತ್ತೆ ಮ್ಯಾಮ್ ಜೊತೆ ವರ್ಕ್ ಮಾಡೋಕ್ಕೆ. ಅಂಡ್ ಇವತ್ತು ಅಶ್ವಿನಿ ಮ್ಯಾಮ್ ಬಂದ್ಬಿಟ್ಟು ಕ್ಲಾಪ್ ಮಾಡಿದ್ದು, it was so good. ಯಾಕಂದ್ರೆ ನಾನು ಅವ್ರನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ ಆಸ್ ಅ ಪರ್ಸನ್. ಸೊ ಹಾಗಾಗಿ ತುಂಬಾ ಖುಷಿ ಆಯ್ತು. ಅಂಡ್ thank you ಎಲ್ರಿಗೂ. ಅಂಡ್ ನಿಮ್ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊಂತೀನಿ. Thank you so much.
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ. ಟೀಮ್ ಜೊತೆ I am extremely happy today. So ನನ್ನ ಹೆಸರು PallaviManjunath ಅಂತ. ನಾನು ಥಿಯೇಟರ್ ಆರ್ಟಿಸ್ಟ್ ಆ್ಯಂಡ್ ಮಾಡೆಲ್. ಒಂದು ಮೂವಿ ಮಾಡಿದ್ದೀನಿ, ಇದು ನನ್ನ ಸೆಕೆಂಡ್ ಮೂವಿ. ಸರ್ ಆಡಿಷನ್ ಮಾಡಿ VenkatBharadwaj sir, I feel extremely nice and is so humble and as Ashika said, ತುಂಬ hard working. And Uma ma'am so so good. ಅವರು ಕೇರ್ ಮಾಡೋದು, ಅವರು ಎವ್ರಿಥಿಂಗ್, ಅವ್ರ the way they presents, it's so good. And Rakki ಅವ್ರು, ನಾವು ರಿಹರ್ಸಲ್ಸ್ ಎಲ್ಲ ಮಾಡಬೇಕಾದ್ರೆ, ಆನ್ಲೈನ್ ರಿಹರ್ಸಲ್ಸ್ ಎಲ್ಲ ಮಾಡಬೇಕಾದ್ರೆ ನಾನು, ಆಶಿಕಾ ಮತ್ತು Rakki, we really enjoy.
Yeah, and Harini ma'am ಜೊತೆ ವರ್ಕ್ ಮಾಡ್ತಾ ಇರೋದು ಮತ್ತು Suresh ಸರ್ ಜೊತೆ ವರ್ಕ್ ಮಾಡ್ತಾ ಇರೋದು, I feel really grateful for this opportunity. And Suresh sir ಮತ್ತು ಪ್ರತಿಯೊಬ್ಬರಿಗೂ ತುಂಬ thank you.